Welcome back to my channel Prema's World.
Welcome back to my channel. Okay, ನಾನಿವತ್ತು ನನ್ನ ಮಗಳ ಫೇವ್ರೇಟು ಮತ್ತು ಮಕ್ಕಳಿಗೆಲ್ಲ ಯೂಸ್ಫುಲ್ ಆಗುವಂಥ ಮಟನ್ ಮಾಡ್ತಾಯಿದ್ದೀನಿ, mutton gravy ಥರ. ಓಕೆ, ಇದನ್ನು ನನ್ನ ಮಗಳಿಗೆ ಇಷ್ಟ ಆಗುತ್ತೆ. ಸೊ ಭಾಳ ಮಸಾಲಾನೂ ಹಾಕಬಾರ್ದಲ್ಲ, ಮಕ್ಕಳಿಗೆಲ್ಲ ಚೆನ್ನಾಗಿರೋದಿಲ್ಲ. ಸೊ ವಿದೌಟ್ ಸ್ವಲ್ಪ ಮಸಾಲ ಜಾಸ್ತಿ ಯಾವುದೂ ಇಲ್ಲದೆ ಈರುಳ್ಳಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟಿಂದ ಮಾಡುವಂಥ ಸಪ್ಪನ್ ಮಟನ್ ಅಂತ ಅಥವಾ ಚಿಟ್ಟಿ ಮಟನ್ ಅಂತ ಕರಿತೀವಿ ನಾವು, ನಮ್ಮ ಚಿಟ್ಟಿ ಫೇವ್ರೇಟ್ ಇರೋದ್ರಿಂದ. ಓಕೆ, ನಾನು ಒಂದು ಹಾಫ್ ಕೆಜಿ ಮಟನ್ ತೊಗೊಂಡೀನಿ, ಇದು ಬೋನ್ಲೆಸ್ಸು. ಚೆನ್ನಾಗಿ ಕಟ್ ಮಾಡಿ ವಾಶ್ ಮಾಡಿ ತೊಳೆದಿಟ್ಕೊಂಡಿನಿ. ಒಂದು ಬಾಣಲೆಗೆ ಈರುಳ್ಳಿ ಹಾಕ್ಕೊಂಡು ಎಣ್ಣೆ ಈರುಳ್ಳಿ ಹಾಕ್ಕೊಂಡಿದ್ದೆ. ಓಕೆ, ಅದು ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಅರ್ಶಿಣ ಪುಡಿ ಹಾಕ್ತೀನಿ ಒಂದು ಸ್ಪೂನು. ಓಕೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ, ಒಂದು ರುಚಿಗೆ ತಕ್ಕಷ್ಟು. ನೀವೆಲ್ಲ ಎಷ್ಟು ಉಪ್ಪು ತಿಂತೀರ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಓಕೆ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಓಕೆ, ಅದನ್ನು ಆ ಆಯಿಲಲ್ಲಿ ಫ್ರೈ ಮಾಡ್ತೀನಿ ಚೆನ್ನಾಗಿ. ನಾನು ಒಂದು ಹಾಫ್ ಕೆ ಜಿಗೆ ಒಂದು ಸ್ಪೂನ್ ಒಂದು ದೊಡ್ಡ ಸ್ಪೂನಷ್ಟು ಹಾಕಿದ್ದೀನಿ. ಸೊ ಇದನ್ನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿದರೆ ಅದರ ಹಸಿ ವಾಸನೆ ಹೋಗುತ್ತೆ. ಸೊ ನೀಟಾಗಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ಈಗ ತೊಳೆದಿಟ್ಟಿರೋ ಮಟನನ್ನು ನಾನು ಆ ಬಾಣಲೆಗೆ ಹಾಕ್ತೀನಿ. ಓಕೆ, ಆ ಕಡಾಯೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಇದರಲ್ಲಿ ಸ್ವಲ್ಪನೂ ನೀರಿರಬಾರ್ದು, ನೀರಿಲ್ಲದೇ ಹಾಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಬೇಕು. ಓಕೆ, ಮುಚ್ಚಿಟ್ಟು ಒಂದು 20 ನಿಮಿಷ ಕುದಿಸ್ಬೇಕು. ಅದೇ ನೀರು ಬಿಟ್ಕೊಳುತ್ತೆ ನೋಡಿ. ನಾನು ಮುಚ್ಚಿಟ್ಟಿದ್ದೆ, 20 ನಿಮಿಷ ಕುದ್ಮೇಲೆ ಯಾವ ಥರ ನೀರು ಬಿಡ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತಿದೆ. ಇವಾಗ ನಾನು ಒಂದು ದೊಡ್ಡ ಟೊಮೆಟೊನ ಕಟ್ ಮಾಡಿ ಹಾಕ್ತೀನಿ. ಸೊ ಇದನ್ನು ಕರ್ಗೋ ತನಕ ಮತ್ತೆ ಕುದಿಸ್ತೀನಿ. ಆವಾಗ ನಮ್ಮದು ಓಕೆ, ಈಗ ಟೊಮೆಟೊ ಹಾಕಿದೆಲ್ಲ, ಇದು ನೀಟಾಗಿ ಕರ್ಗೋ ತನಕ ಮುಚ್ಚಿಡ್ತೀನಿ ಒಂದು 15-20 ನಿಮಿಷ. ಸೊ ಅಷ್ಟರಲ್ಲಿ ನೀರು ಬತ್ಕೊಂಡು ಎಣ್ಣೆ ಬಿಡ್ತದ. ಓಕೆ, ನಾವು ಚೆನ್ನಾಗಿ ಕುದಿಸ್ಬೇಕು. ಇದು ಹೆಚ್ಚು ಮಸಾಲೆ ಗಿಸಾಲೆ ಹಾಕದೇ ಇದ್ದರೆ ಮಕ್ಕಳಿಗೆ ಹೆಲ್ದಿ ಚೆನ್ನಾಗಿ. ಸೊ ನಾನು ಮುಚ್ಚಿಟ್ಟು ಓಕೆ ಒಂದು 5-10 ನಿಮಿಷ ಬಿಟ್ಟರೆ ಓಕೆ ಈ ಥರ ರೆಡಿ ಆಗಿದೆ. ನಾನು ಬೌಲೊಳಗೆ ಹಾಕ್ಕೊಂಡೀನಿ. ಓಕೆ, ನನ್ನ ಮಗಳ ಫೇವ್ರೇಟ್.